ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಕಷ್ಟಕಾಲ ಯಾವಾಗಲಾದರೂ ಬರ್ಬೋದು, ಕ್ಷಣದಲ್ಲಾದರೂ ಬರ್ಬೋದು, ದಿನಂಪ್ರತಿ ಕಳೆದಿದ್ದ ಹಾಗೆ ಬರ್ಬೋದು. ನಾವು ಮಾಡುವಂಥ ಒಂದು ಅಚಾತುರ್ಯ, ಅನಿವಾರ್ಯ ಸಂದರ್ಭ, ಸನ್ನಿವೇಶ ಅಥವಾ ಪರರ ಒಂದು ಕೃತ್ಯದಿಂದ ಅಥವಾ ಯಾವುದು ಕ್ಷಣದಲ್ಲಿ ಏನಾರ ಘಟಿಸ್ಬೋದು. ಒಟ್ಟಾರೆಯಾಗಿ ಅದನ್ನು ನಾವು ನೋಡಿದಾಗ ಕಷ್ಟಕಾಲ ಎಂಬುದಾಗಿ ನೋಡ್ಬೋದು. ಏನೋ ಒಂದು ಜೀವನ ಸಾಗ್ತಾ ಇರುತ್ತೆ, ಎಲ್ಲ ಒಂದು ಕಡೆ ಆಪತ್ತು ವಿಪತ್ತು ಅನ್ನೋದು ಬರುತ್ತೆ. ನಿಮ್ಮ ಹತ್ರ ಇರೋದು ಒಂದಷ್ಟು ದುಡ್ಡಿರುತ್ತೆ, ಅದಕ್ಕೆ ಇನ್ನೊಂದಷ್ಟು ಸಾಲ ಮಾಡಿ ದುಡ್ಡು ಮಾಡಿ ಏನೋ ಒಂದು ಮಾಡಿ ಖರ್ಚು ಮಾಡ್ತೀರ. ಅದರ ಹೊರೆ ಕಷ್ಟ. ಎಜುಕೇಷನಿಂದ ಹಿಡ್ಕೊಂಡು ಆರೋಗ್ಯ ಹಿಡ್ಕೊಂಡು ಜೀವನ ಮಾಡ್ತಕ್ಕಂಥ ಶೈಲಿ ಎಲ್ಲವೂ ಕಷ್ಟ. ಅಥವಾ ಯಾರಿಗೋ ಒಳ್ಳೇದು ಮಾಡೋಕ್ಕೆ ಹೋಗ್ತೀರಾ, ನೀವು ಕಷ್ಟಕ್ಕೆ ಸಿಕ್ಕಾಕ್ಕೊಳ್ತೀರಾ. ಅದು ನಿಮ್ಮ ಎಡವಟ್ಟು. ಸಕಾಲದಲ್ಲಿ ಆ ಸಮಯದ ಗತಿಯಲ್ಲೇ ಕೆಲಸ ಮಾಡದೆ ನೀವೇ ಆ ಒಂದು ಸಮಯವನ್ನು ವಂಚನೆ ಮಾಡಿಕೊಂಡು ನೀವಾಗ ನೀವೇ ಕಷ್ಟದಲ್ಲಿ ಸಿಕ್ಕಾಕ್ಕೊಳ್ಬೋದು. ಅಥವಾ ಯಾರನ್ನು ನಂಬಿ ನೀವು ಕಷ್ಟದಲ್ಲಿ ಸಿಕ್ಕಾಕ್ಕೊಳ್ಬೋದು. ಸಂದರ್ಭ, ಸನ್ನಿವೇಶ ಯಾವ ಸ್ವರೂಪನಾದರೂ ಆ ಕಷ್ಟ ಚಿಕ್ಕದಾಗಿಯೂ ಕೂಡ ಬರ್ಬೋದು, ಬೃಹತ್ ಪ್ರಮಾಣದಲ್ಲೂ ಬರ್ಬೋದು, ಹೇಗಾದರೂ ಬರ್ಬೋದು, ಯಾರಿಗೂ ತಪ್ಪಿದ್ದಲ್ಲ. ಕೆಲವೊಂದು ಸಂದರ್ಭ ಸತತ ಸೋಲುಗಳು ಇನ್ನಷ್ಟು ಹಿಮ್ಮೆಟ್ಟಿಸುತ್ತೆ, ಇನ್ನಷ್ಟು ಕಷ್ಟಗಳನ್ನು ಕೊಡುತ್ತೆ. ಈ ಮನುಷ್ಯನ ಒಂದು ಕರ್ಮ ಏನಿದೆ, ಆ ಕರ್ಮ ಕಳೀಲಿಕ್ಕೆ ಈ ಮನುಷ್ಯ ಹುಟ್ಟು ಬಂದಿರ್ತಾನೆ. ಆ ಕರ್ಮದಲ್ಲಿ ಅವನು ಮಾಡಿರ್ತಕ್ಕಂಥ ವಿಚಾರ, ವಿವೇಚನೆ, ಪಾಪ, ಕೃತ್ಯ ಇವೆಲ್ಲವೂ ಕೂಡ ಫಲದಾಯಕವಾಗಿ ಅಲ್ಲೇ ಕಾಡ್ತಾ ಇರ್ತವೆ. ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಒಂದಾಗಿರುತ್ತೆ. ಯಾರನ್ನೋ ಉದ್ಧರಿಸೋಕೆ ಹೋಗಿ ನೀವು ಹಾಳಾಗಿರ್ತೀರ, ಯಾರನ್ನೋ ನಂಬಿ ನೀವು ಪ್ರಪಾತದಲ್ಲಿ ಬಿದ್ದಿರ್ತೀರ, ಯಾರನ್ನೋ ಬದುಕಿಸ್ಲಿಕ್ಕೆ ಹೋಗಿ ನೀವು ಅಲ್ಲಿ ಹೋಗಿರ್ತೀರ. ಇಂಥ ಒಂದು ಸನ್ನಿವೇಶ ಇದು ಆ ಒಂದು ಸಮಯದ ಗತಿಯಲ್ಲಿ ನಡೆಯುವಂಥ ಒಂದು ವಿಷಯಗಳಾಗಿರುತ್ತೆ. ಒಂದು ದಿನಂಪ್ರತಿ ಕಷ್ಟಗಳು ಮನೆಯಲ್ಲಿ, ಇವತ್ತು ದುಡಿಬೇಕು, ಇವತ್ತು ತಿನ್ನಬೇಕು, ಇವತ್ತು ನೀವು ರೆಸ್ಟ್ ಮಾಡಿದ್ರೆ ಅದು ತಿನ್ನೋಕ್ಕೂ ಇರೋದಿಲ್ಲ, ಇಂಥ ಪರಿಸ್ಥಿತಿಯಲ್ಲಿ ಇರುತ್ತೆ. ಅಥವಾ ಅನಗತ್ಯವಾದಂಥ ಕಷ್ಟಗಳನ್ನು ಕೊಡ್ತಕ್ಕಂಥ ದರಿದ್ರ ಜನಗಳು ವಿನಾಕಾರಣ ಏನೋ ಒಂದು ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀರ. ಮೇಲಾಧಿಕಾರಿಗಳು ಕಷ್ಟದ ಮೇಲೆ ಕಷ್ಟದ ಕೆಲಸ ಕೊಡೋದು, ಅಥವಾ ನಿಮ್ಮನ್ನು ಹೇಗಾದರೂ ಮಾಡಿ ಒಂದು ರೀತಿಯಲ್ಲಿ ತುಳಿಯೋದಕ್ಕೆ ಒಂದು ಬೇರೆ ಬೇರೆ ಮಾರ್ಗವಾಗಿ ನಿಮ್ಮನ್ನು ಹೀಯಾಳಿಸಿ, ಅಪಮಾನಿಸಿ ಅಥವಾ ಆ ಜಾಗ ಸ್ಥಳದಿಂದ ನಿಮ್ಮನ್ನು ಕಷ್ಟ ಕೊಟ್ಟು ತೊಲಗಿಸುವಂಥ ಒಂದು ಕೃತ್ಯ. ಕೆಲವರು ಅದರಿಂದ ಹೊರಗಡೆನೂ ಬಂದಿರ್ತಾರೆ. ಮಾಡುವಂಥ ಕೆಲಸದಲ್ಲಿ ನಿಮ್ಮನ್ನು ಏನೂ ಮಾಡದೇ ಇರ್ತಕ್ಕಂಥ ತಪ್ಪಿಗೆ ನಿಮ್ಮನ್ನು ಹೊರಗಡೆ ಕೂಡ ಹಾಕಿರ್ತಾರೆ. ಒಂದು ಇಪ್ಪತ್ತ್ಮೂವತ್ತು ವರ್ಷ ಒಂದೇ ಜಾಗದಲ್ಲಿ ಕೆಲಸ ಮಾಡಿರ್ತೀರ, ಹೊರಗಡೆ ಹೋಗ್ಬಿಟ್ಟು ಏನೋ ಒಂದು ಕೆಲಸ ಮಾಡಬೇಕಂದ್ರೆ ಗೊತ್ತಿಲ್ಲ, ಎಲ್ಲಿ ಹೋಗಬೇಕು ಏನು ಮಾಡಬೇಕು ಅನ್ನೋದು ಅರ್ಥ ಆಗೋದಿಲ್ಲ. ಅಲ್ಲಿ ಹೋದ್ರೆ ವಾಪಸ್ ಸೇರಿಸ್ಕೊಳಲ್ಲ, ಇಲ್ಲಿ ಮನೆಯಲ್ಲಿರೋಕ್ಕೂ ಆಗಲ್ಲ. ಇಂತಹ ಕಷ್ಟಗಳು ಅದು ಯಾವುದೇ ರೀತಿಯಲ್ಲಿರಲಿ, ಕಷ್ಟ ಕಾಲದಲ್ಲಿ ಈ ಮಂತ್ರ ಇದೆಯಲ್ಲ, ಖಂಡಿತ ನಿಮ್ಮ ಕಷ್ಟವನ್ನು ತತ್ಕ್ಷಣವಾಗಿಯೇ ಪರಿಹರಿಸುವಂಥ ಶಕ್ತಿ ಈ ಭೈರವನ ಮಂತ್ರದಲ್ಲಿದೆ.
ಇದನ್ನು ನೀವು ಕಷ್ಟ ಕಾಲದಲ್ಲಿ ಮಾತ್ರ ಪ್ರಯೋಗ ಮಾಡಿ. ಸುಖ ಸುಮ್ಮನೆ ಏನೋ ಒಂದು ರೀತಿಯಲ್ಲಿ ಒಳಿತೋ ಕೆಡುಕೋ ವಿಚಾರ ವಿಷಯ ಸಂಬಂಧ ಇಲ್ಲದಿರ್ತಕ್ಕಂಥ ಸಂದರ್ಭದಲ್ಲಿ ಬೇಡವೇ ಬೇಡ ಎಂಬುದಾಗಿ ನಾನು ನಿಮಗೆ ಸಜೆಷನ್ ಕೊಡ್ತಾ ಇದ್ದೇನೆ. ನಿಮ್ಮಲ್ಲಿ ಒಂದು ಕಷ್ಟ ಕಾರ್ಪಣ್ಯಗಳು ಎದುರಾದಾಗ, ಈ ಒಂದು ತೊಂದರೆಯಿಂದ ನಾನು ಹೊರಗಡೆ ಬರಬೇಕೆಂಬತಕ್ಕಂಥ ಮನಸ್ಥಿತಿ ಉದ್ಭವ ಆದಾಗ, ಈ ಸಮಸ್ಯೆ ನನಗೆ ಬಹಳಷ್ಟು ತೊಂದರೆ ಮಾಡ್ತಾ ಇದೆ, ಇದರಿಂದ ನಾನು ಅನಾಹುತದಲ್ಲಿ ಸಿಕ್ಕಾಕೊಳ್ತಾ ಇದ್ದೀನಿ, ಅಥವಾ ನನ್ನ ಒಂದು ಪರಿಸ್ಥಿತಿ ಅಧೋಗತಿಗಿಳಿತಾ ಇದೆ ಈ ಕಷ್ಟ ಎಂಬತಕ್ಕಂಥ ಭಾವನೆಯಿಂದ ನಿಮ್ಮ ದುಃಖ ದುಮ್ಮಾನಗಳು ಎದುರಾದಾಗ, ಅಸಹಾಯಕ ಸ್ಥಿತಿಯಲ್ಲಿದ್ದಾಗ ಖಂಡಿತವಾಗಿ ಈ ಮಂತ್ರವನ್ನು ಪ್ರಯೋಗ ಮಾಡಿ. ಖಂಡಿತವಾಗಿ ನಿಮ್ಮ ಕಷ್ಟ ಕಳೀಲಿಕ್ಕೆ ಇದೊಂದು ಮಾರ್ಗವಾಗಿ ಗೋಚರ ಆಗುತ್ತೆ. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ ಈ ಭೈರವನ ಮಂತ್ರ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ನೋಡಿ, ಮಂತ್ರ ಸ್ವರೂಪ ಓಂ ಭ್ರಮ ಭ್ರಮ ಹುಂ ಹುಂ ವಿಕರಾಲ ಭೈರವಾಯ ಭ್ರಮ ಭ್ರಮ ಹೂಂ ಹೂಂ ಫಟ್. ಇನ್ನೊಮ್ಮೆ ಹೇಳ್ತೀನಿ ನೋಡಿ ಮಂತ್ರವನ್ನು. ಓಂ ಭ್ರಮ ಭ್ರಮ ಹೂಂ ಹೂಂ ವಿಕರಾಲ ಭೈರವಾಯ ಭ್ರಮ ಭ್ರಮ ಹೂಂ ಹೂಂ ಫಟ್. ಸಮಯದ ಗತಿಯಲ್ಲಿ ಆ ಕಷ್ಟಗಳಿದ್ದಾಗ ನೀವು ಇದನ್ನು ಮಾಡಿ. ಒಂದು ಇಪ್ಪತ್ತೊಂದು, ನೂರ ಒಂದು, ನೂರ ಎಂಟು, ಸಾವಿರದ ಎಂಟು ನಿಮ್ಮ ವೈಯಕ್ತಿಕವಾಗಿ ಮಾಡಿ. ಅಥವಾ ನಿಮ್ಮ ಮನೆಯಲ್ಲೇ ಕಷ್ಟಗಳು ಇದ್ದಾವೆ ಅಂದರೆ ತಾವು ನಿರಂತರವಾಗಿ ಏಳು ದಿನ ಈ ಮಂತ್ರವನ್ನು ಸಾವಿರದ ಎಂಟು ಬಾರಿ ತಾವು ಪಠಿಸ್ತಾ ಹೋಗಿ. ಒಂದೊಳ್ಳೆ ಶುಭ್ರವಾದಂಥ ಸ್ಥಳದಲ್ಲಿ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಈ ಮಂತ್ರವನ್ನು ಪಠಿಸಿ, ಖಂಡಿತ ನಿಮ್ಮ ಕಷ್ಟ ತೊಲಗುತ್ತೆ. ನಿಮ್ಮ ಕಷ್ಟ ಕಾಲದಲ್ಲಿ ಇದು ನಿಮ್ಮನ್ನು ಕೈ ಹಿಡಿದು ನಡೆಸುತ್ತೆ. ನಿಮ್ಮ ಕಷ್ಟದ ಸಂದರ್ಭ ಸನ್ನಿವೇಶಗಳನ್ನು ಇದು ತತ್ಕ್ಷಣವೇ ಪರಿಹರಿಸುವಂಥ ಒಂದು ನಿಟ್ಟಿನಲ್ಲಿ ಈ ಮಂತ್ರ ಸ್ವರೂಪದ ಫಲ ಅನ್ನೋದು ಕಾಣಬಹುದಾಗಿದೆ. ಇಂಥ ಒಂದು ಕಷ್ಟದ ದರಿದ್ರ ಸಮಯವನ್ನು ನೀಗಿಸಲಿಕ್ಕೆ ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಅವಶ್ಯಕತೆ ಇರತಕ್ಕಂಥ ಒಂದು ಮಂತ್ರ ಸ್ವರೂಪ ಇದಾಗಿದೆ. ಖಂಡಿತ ಮಾಡಿ. ತದನಂತರ ನನಗೆ ನೀವೇ ತಿಳಿಸಿರ್ತೀರ. ನಾನು ನಿಮ್ಮ GIRIDHAR BHAT. ನೀವು ಮುಕ್ತವಾಗಿ ಕರೆ ಮಾಡಿ ಸಮಾಲೋಚನೆ ಮಾಡ್ಬೋದು, ಅಥವಾ ನಮ್ಮ ಕಚೇರಿ ಅಥವಾ ಮನೆಗೆ ಬಂದು ತಾವು ಭೇಟಿ ಕೂಡ ನೀಡ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬೆಂಗಳೂರು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ. ಕರೆ ಮಾಡಿ ವಿಷಯವನ್ನು ಕೇಳಿಕೊಳ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.